ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಸುಮೇಧಾ ಋಷಿಗಳು ದೇವಿಯ ಪೂಜಾ ವಿಧಿಯನ್ನು ವರ್ಣಿಸಿದುದು, ಸುರಥ ಸಮಾಧಿಯರ ತಪಸ್ಸು ಹಾಗೂ ದೇವಿಯ ಕೃಪೆಯಿಂದ ಸುರಥನಿಗೆ ರಾಜ್ಯಲಾಭ ಮತ್ತು ಸಮಾಧಿಗೆ ಜ್ಞಾನದ ಪ್ರಾಪ್ತಿ ಎಂಬ ಕಥಾಭಾಗಕ್ಕೆ ಸ್ವಾಗತ. ಸುರಥ ರಾಜನು ಕೇಳಿದನು, ಪೂಜ್ಯರೇ, ಈಗ ಭಗವತಿ ಜಗದಂಬೆಯ ಆರಾಧನೆಯ ವಿಧಿಯನ್ನು ನನಗೆ ಚೆನ್ನಾಗಿ ತಿಳಿಸುವ ಕೃಪೆ ಮಾಡಿರಿ. ಜೊತೆಗೆ ಪೂಜಾ ವಿಧಿ, ಹೋಮವಿಧಿ ಹಾಗೂ ಮಂತ್ರವನ್ನು ಸ್ಪಷ್ಟಪಡಿಸಿ ತಿಳಿಸಿರಿ. ಸುಮೇಧ ಋಷಿಗಳು ಹೇಳುತ್ತಾರೆ, ರಾಜನೇ, ನಾನು ಭಗವತಿಯ ಪೂಜೆಯ ಉತ್ತಮ ವಿಧಿಯನ್ನು ತಿಳಿಸುವೆನು, ಕೇಳು. ಇದರ ಪ್ರಭಾವದಿಂದ ಮನುಷ್ಯರ ಅಭಿಲಾಷೆಗಳು ಪೂರ್ಣವಾಗುತ್ತವೆ. ಅವರು ಪರಮ ಸುಖಿ, ಜ್ಞಾನಿ ಮತ್ತು ಮೋಕ್ಷಕ್ಕೆ ಅಧಿಕಾರಿಯಾಗುತ್ತಾರೆ. ಮನುಷ್ಯನು ಮೊದಲಿಗೆ ವಿಧಿವತ್ತಾಗಿ ಸ್ನಾನ ಮಾಡಿ ಪವಿತ್ರನಾಗಿ ಸ್ವಚ್ಛ ವಸ್ತ್ರವನ್ನು ಧರಿಸಬೇಕು. ಸಾವಧಾನವಾಗಿ ಆಚಮನ ಮಾಡಿ ಹೀಗೆ ಮೊಟ್ಟ ಮೊದಲಿಗೆ ತನ್ನ ಶರೀರವನ್ನು ಪವಿತ್ರವಾಗಿಸಿಕೊಳ್ಳಬೇಕು. ಅನಂತರ ಸಾರಿಸಿ ಸ್ವಚ್ಛಗೊಳಿಸಿದ ಭೂಮಿಯಲ್ಲಿ ಉತ್ತಮ ಆಸನವನ್ನು ಹಾಸಬೇಕು. ಅದರಲ್ಲಿ ಕುಳಿತು ಪ್ರಸನ್ನತೆಯಿಂದ 3 ಬಾರಿ ವಿಧಿವತ್ತಾಗಿ ಆಚಮನ ಮಾಡಬೇಕು. ತನ್ನ ಶಕ್ತಿಗನುಸಾರವಾಗಿ ಪೂಜಾ ಸಾಮಗ್ರಿಗಳನ್ನು ಹೊಂದಿಸಿಕೊಳ್ಳಬೇಕು. ಪ್ರಾಣಾಯಾಮ ಮಾಡಿದ ಬಳಿಕ ಭೂತಶುದ್ಧಿ ಮಾಡಲಿ. ಮಂತ್ರವನ್ನು ಹೇಳಿ ಎಲ್ಲ ಪೂಜಾ ಸಾಮಗ್ರಿಯನ್ನು ಪ್ರೋಕ್ಷಿಸಬೇಕು. ಮತ್ತೆ ಪ್ರಾಣ ಪ್ರತಿಷ್ಠೆ ಮಾಡಲಿ. ಸಮಯದ ಜ್ಞಾನ ಅವಶ್ಯವಾಗಿ ಇರಿಸಬೇಕು. ವಿಧಿಪೂರ್ವಕ ಮಾತೃಕಾನ್ಯಾಸ ಮಾಡಬೇಕು. ಒಂದು ತಾಮ್ರದ ಪಾತ್ರೆಯಲ್ಲಿ ಶ್ವೇತಚಂದನ ಅಥವಾ ಅಷ್ಟಗಂಧದಿಂದ ಷಟ್ಕೋಣ ಯಂತ್ರವನ್ನು ಬರೆಯಬೇಕು. ಅದರ ಹೊರಗೆ ಅಷ್ಟಕೋಣ ಯಂತ್ರವನ್ನು ಬರೆದು ನವಾರ್ಣ ಮಂತ್ರದ 8 ಬೀಜಾಕ್ಷರಗಳನ್ನು 8 ಕೋಟೆಗಳಲ್ಲಿ ಬರೆಯಬೇಕು. 9ನೇ ಅಕ್ಷರವನ್ನು ಕರ್ಣಿಕೆಯ ಮಧ್ಯಭಾಗದಲ್ಲಿ ಬರೆಯಲಾಗುತ್ತದೆ. ಮತ್ತೆ ವೇದದಲ್ಲಿ ಹೇಳಿದ ವಿಧಿಗನುಸಾರ ಆ ಯಂತ್ರದ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಯಂತ್ರದ ಅಭಾವದಲ್ಲಿ ಭಗವತಿಯ ಧಾತುಮಯ ಪ್ರತಿಮೆಯನ್ನು ಮಾಡಿಕೊಳ್ಳಲು ವಿಧಾನವಿದೆ. ರಾಜನೇ, ಯಾಮಲ ಆದಿ ತಂತ್ರ ಗ್ರಂಥಗಳಲ್ಲಿ ಹೇಳಿದ ಪೂಜೆಯ ಮಂತ್ರಗಳನ್ನು ಉಚ್ಚರಿಸಿ ಪ್ರಯತ್ನಪೂರ್ವಕ ಭಗವತಿಯ ಪೂಜೆಯನ್ನು ಮಾಡಬೇಕು. ಎಚ್ಚರಿಕೆಯಿಂದ ವೇದೋಕ್ತ ವಿಧಿಯಿಂದ ಪೂಜೆಯ ಬಳಿಕ ನವಾರ್ಣ ಮಂತ್ರವನ್ನು ಜಪಿಸಬೇಕು. ಮನಸ್ಸು ಭಗವತಿಯ ಧ್ಯಾನದಿಂದ ಅಗಲಬಾರದು. ದಶಾಂಶ ಹವನ ಮಾಡಬೇಕು. ಹವನದ ದಶಾಂಶ ತರ್ಪಣ, ದಶಾಂಶ ಮಾರ್ಜನ ಹಾಗೂ ಅದರ ದಶಾಂಶ ಬ್ರಾಹ್ಮಣ ಭೋಜನವಾಗಬೇಕು. ಪ್ರತಿದಿನವೂ 3 ಚರಿತ್ರಗಳ ಪಾರಾಯಣೆ ಅವಶ್ಯವಾಗಿದೆ. ಮತ್ತೆ ವಿಸರ್ಜನೆ ಮಾಡಬೇಕು. ವಿಧಿಯೊಂದಿಗೆ ನವರಾತ್ರ ವ್ರತವನ್ನು ಮಾಡುವ ವಿಧಾನವೂ ಇದೆ.
ರಾಜನೇ, ಶ್ರೇಯಸ್ಸನ್ನು ಬಯಸುವ ಪುರುಷನು ಅಶ್ವಿನ ಮತ್ತು ಚೈತ್ರ ಶುಕ್ಲ ಪಕ್ಷದಲ್ಲಿ ನವರಾತ್ರ ವ್ರತವನ್ನು ಮಾಡಬೇಕು. ಹವನವು ವಿಸ್ತಾರವಾಗಿ ಆಗಬೇಕು. ಅನುಷ್ಠಾನ ಮಾಡಿದ ಮಂತ್ರದಿಂದ ಪವಿತ್ರ ಪಾಯಸದಿಂದ ಹೋಮ ಮಾಡಬೇಕು. ಉತ್ತಮ ಬಿಲ್ವಪತ್ರೆಯಿಂದಲೂ ಹವನವಾಗುತ್ತದೆ. ಸಕ್ಕರೆ ಬೆರೆಸಿದ ಎಳ್ಳುಗಳಿಂದಲೂ ಹವನ ಮಾಡುವ ಮಾತು ಇದೆ. ಅಷ್ಟಮಿ, ನವಮಿ, ಚತುರ್ದಶಿಯ ದಿನಗಳಲ್ಲಿ ಭಗವತಿಯನ್ನು ವಿಶೇಷವಾಗಿ ಪೂಜಿಸಬೇಕು. ಆ ಸಂದರ್ಭದಲ್ಲಿ ಬ್ರಾಹ್ಮಣರಿಗೂ ಭೋಜನ ಮಾಡಿಸಬೇಕು. ಹೀಗೆ ಮಾಡುವುದರಿಂದ ನಿರ್ಧನನು ಧನಿಕನಾಗುತ್ತಾನೆ, ರೋಗಿಯ ರೋಗವು ದೂರವಾಗುತ್ತದೆ. ಸಂತಾನಹೀನನಿಗೆ ಸದಾ ತಂದೆಯ ಆಜ್ಞೆಯಲ್ಲಿ ತತ್ಪರನಾಗುವಂತಹ ಸುಪುತ್ರನು ಹುಟ್ಟುವನು. ರಾಜ್ಯಚ್ಯುತ ಅರಸನಿಗೆ ಅಖಿಲ ಭೂಮಂಡಲದ ರಾಜ್ಯವು ಸುಲಭವಾಗಿ ಲಭಿಸುತ್ತದೆ. ಭಗವತಿ ಮಹಾಮಾಯೆಯ ಕೃಪೆಯಿಂದ ಶತ್ರುಗಳೆಲ್ಲರೂ ಪರಾಜಿತರಾಗುತ್ತಾರೆ. ಇಂದ್ರಿಯಗಳನ್ನು ವಶಪಡಿಸಿಕೊಂಡ ವಿದ್ಯಾರ್ಥಿಯು ಭಗವತಿಯ ಆರಾಧನೆ ಮಾಡಿದರೆ ಪುಣ್ಯಮಯ ಉತ್ತಮ ವಿದ್ಯೆಯು ದೊರೆಯುವುದರಲ್ಲಿ ಸಂಶಯವೇ ಇಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವರೆಲ್ಲರೂ ಭಗವತಿ ಜಗದಂಬೆಯ ಪೂಜೆಗೆ ಅಧಿಕಾರಿಗಳಾಗಿದ್ದಾರೆ. ಭಕ್ತಿಯಿಂದ ಪೂಜೆ ಮಾಡಬೇಕು. ಮತ್ತೆ ಅವನು ಸಮಸ್ತ ಸುಖಕ್ಕೆ ಭಾಗಿಯಾಗುತ್ತಾನೆ. ಸ್ತ್ರೀ ಅಥವಾ ಪುರುಷರು ಭಕ್ತಿಯಲ್ಲಿ ತತ್ಪರರಾಗಿ ನವರಾತ್ರ ವ್ರತವನ್ನು ಮಾಡಿದರೆ ಅವರ ಮನೋರಥಗಳು ಎಂದೂ ವಿಫಲವಾಗುವುದಿಲ್ಲ. ಅಶ್ವಿನ ಶುಕ್ಲ ಪಕ್ಷದ ಉತ್ತಮ ನವರಾತ್ರ ವ್ರತವನ್ನು ಭಕ್ತಿ ಭಾವದಿಂದ ಆಚರಿಸುವವನ ಸಂಪೂರ್ಣ ಕಾಮನೆಗಳು ಸಿದ್ಧವಾಗುತ್ತವೆ. ವಿಧಿವತ್ತಾಗಿ ಮಂಡಲವನ್ನು ರಚಿಸಿ ಪೂಜೆಯ ಸ್ಥಾನವನ್ನು ನಿರ್ಮಿಸಬೇಕು. ಮತ್ತೆ ವೈದಿಕ ವಿಧಿಯಂತೆ ಕಲಶ ಸ್ಥಾಪನೆ ಮಾಡಬೇಕು. ಯಂತ್ರವನ್ನು ಚೆನ್ನಾಗಿ ನಿರ್ಮಿಸಿ ಆ ಕಲಶದ ಮೇಲೆ ಇರಿಸಬೇಕು. ಕಲಶದ ಸುತ್ತಲೂ ಉತ್ತಮ ಜಪಧಾನ್ಯವನ್ನು ಅಂಕುರಾರ್ಪಣಕ್ಕಾಗಿ ಬಿತ್ತಬೇಕು. ಧಾನ್ಯವನ್ನು ಅಂಕುರಾರ್ಪಣಕ್ಕಾಗಿ ಬಿತ್ತಬೇಕು. ಮೇಲೆ ಮೇಲ್ಕಟ್ಟನ್ನು ರಚಿಸಿ ಹೂವುಗಳಿಂದ ಅಲಂಕರಿಸಬೇಕು. ಭಗವತಿಯ ಸ್ಥಾಪನೆ ಮಾಡುವ ಮನೆಯನ್ನು ಧೂಪ ದೀಪಗಳಿಂದ ಸಂಪನ್ನವಾಗಿರಿಸಬೇಕು. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಹೊತ್ತು ಭಗವತಿಯನ್ನು ಪೂಜಿಸಬೇಕು. ಚಂಡಿಕಾದೇವಿಯ ಪೂಜೆಯಲ್ಲಿ ಶಕ್ತಿಯಾನುಸಾರ ಹೇರಳ ಧನವನ್ನು ಖರ್ಚು ಮಾಡಬೇಕು. ವಿತ್ತ ಶಾಠ್ಯವನ್ನು ಮಾಡಬಾರದು. ಧೂಪ, ದೀಪ, ನೈವೇದ್ಯ, ಫಲ, ಪುಷ್ಪ, ಗೀತ, ವಾದ್ಯ, ಸ್ತೋತ್ರಪಾಠ, ವೇದಪಾರಾಯಣ ಮೊದಲಾದ ಎಲ್ಲ ಉಪಚಾರಗಳಿಂದ ದೇವಿಯ ಪೂಜೆ ನೆರವೇರಿಸಬೇಕು. ಅನೇಕ ರೀತಿಯ ವಾದ್ಯ ಗೀತಗಳಿಂದ ಉತ್ಸವವನ್ನು ಆಚರಿಸಬೇಕು. ವಿಧಿವತ್ತಾಗಿ ಕನ್ಯಕಾ ಪೂಜೆಯನ್ನು ಮಾಡಬೇಕು. ವಸ್ತ್ರ, ಭೂಷಣ, ಚಂದನ, ಅನೇಕ ಭೋಜ್ಯ ಪದಾರ್ಥ, ಸುಗಂಧಿತ ತೈಲ, ಹೂವಿನ ಹಾರ ಮುಂತಾದ ಮನಸ್ಸಿಗೆ ಸಂತೋಷ ಕೊಡುವ ಸಾಮಗ್ರಿಗಳಿಂದ ಕನ್ಯೆಯರನ್ನು ಪೂಜಿಸಬೇಕು. ಹೀಗೆ ಪೂಜಾ ವಿಧಿಯನ್ನು ನೆರವೇರಿಸಿ ಮಂತ್ರಗಳಿಂದ ಹವನ ಮಾಡಬೇಕು. ಅಷ್ಟಮಿ ಮತ್ತು ನವಮಿ ಯಾವುದೇ ದಿನದಲ್ಲಾದರೂ ವಿಧಿವತ್ತಾಗಿ ಹವನ ಮಾಡಬಹುದು. ಮತ್ತೆ ಬ್ರಾಹ್ಮಣ ಭೋಜನ ಮಾಡಿಸಬೇಕು. ನವರಾತ್ರ ವ್ರತದ ಪಾರಣೆಯನ್ನು 10ನೇ ದಿನ ಮಾಡಬೇಕು. ಭಕ್ತಿನಿಷ್ಠ ರಾಜನು ತನ್ನ ಶಕ್ತಿಗನುಸಾರವಾಗಿ ಧನವನ್ನು ದಾನ ಮಾಡಬೇಕು. ಈ ಪ್ರಕಾರದಿಂದ ಶ್ರದ್ಧಾಪೂರ್ವಕ ನವರಾತ್ರ ವ್ರತವನ್ನು ಆಚರಿಸುವ ಪುರುಷ ಅಥವಾ ಮುತ್ತೈದೆ ಇಲ್ಲವೇ ವಿಧವಾ ಪತಿವ್ರತ ಸ್ತ್ರೀ ಇವರಿಗೆ ಈ ಲೋಕದಲ್ಲಿ ಸುಖ ಹಾಗೂ ಮನೋವಾಂಛಿತ ಭೋಗಗಳು ಸುಲಭವಾಗಿ ಶರೀರ ಬಿಟ್ಟ ಬಳಿಕ ದಿವ್ಯ ಸ್ಥಾನವು ಪ್ರಾಪ್ತವಾಗುತ್ತದೆ. ಮರು ಜನ್ಮದಲ್ಲಿಯೂ ಭಗವತಿ ಜಗದಂಬೆಯ ಭಕ್ತಿಯು ಹಾಗೆಯೇ ಹೃದಯದಲ್ಲಿ ಸ್ಫುರಿತವಾಗುತ್ತದೆ. ವ್ರತಿ ಪುರುಷನು ಉತ್ತಮ ಕುಲದಲ್ಲಿ ಹುಟ್ಟುತ್ತಾನೆ. ಅವನು ಸದಾಚಾರಿ ಜೀವನವನ್ನು ಕಳೆಯುತ್ತಾನೆ. ಈ ನವರಾತ್ರ ವ್ರತವು ಸಮಸ್ತ ವ್ರತಗಳಲ್ಲಿ ಶ್ರೇಷ್ಠವೆಂದು ಹೇಳಲಾಗಿದೆ. ಈ ವ್ರತವನ್ನು ಮಾಡುವ ಪ್ರಾಣಿಯು ಸಮಸ್ತ ಸುಖಗಳಿಗೆ ಭಾಗಿಯಾಗುತ್ತಾನೆ. ರಾಜನೇ, ನೀನು ಇದೇ ವಿಧಾನದಿಂದ ಭಗವತಿ ಚಂಡಿಕೆಯನ್ನು ಆರಾಧಿಸು. ಮತ್ತೆ ನಿನ್ನ ಎಲ್ಲ ಶತ್ರುಗಳು ಪರಾಜಿತರಾಗುವರು ಹಾಗೂ ನೀನು ಸರ್ವೋತ್ತಮ ರಾಜ್ಯವನ್ನು ಪಡೆಯುವೆ. ಭೂಪತಿಯೇ, ನಿನ್ನ ಶರೀರವು ಪರಮ ಸುಖಿಯಾಗುವುದು. ನಿನ್ನ ಭವನದಲ್ಲಿ ದುಃಖವು ನಿಲ್ಲಲಾರದು. ಮತ್ತೆ ನಿನ್ನ ಪತ್ನಿ ಪುತ್ರರು ನಿನಗೆ ದೊರೆಯುವರು, ಇದರಲ್ಲಿ ಸಂದೇಹವೇ ಇಲ್ಲ. ಆದರಣೀಯ ವೈಶ್ಯನೇ, ಈಗ ನೀನು ಇದೇ ಭಗವತಿ ಮಹಾಮಾಯೆಯ ಆರಾಧನೆ ಮಾಡು. ಇವಳು ವಿಶ್ವದ ಅಧಿಷ್ಠಾತ್ರಿಯಾಗಿರುವಳು. ಸಮಸ್ತ ಮನೋರಥಗಳನ್ನು ಪೂರ್ಣಗೊಳಿಸುವುದೇ ಈಕೆಯ ಸ್ವಭಾವವಾಗಿದೆ. ಸೃಷ್ಟಿ ಸಂಹಾರ ಕಾರ್ಯಗಳು ಇವಳಿಂದಲೇ ನಡೆಯುತ್ತವೆ. ಭಗವತಿಯ ಪ್ರಸಾದದಿಂದ ಮನೆಗೆ ಹೋದಾಗ ಬಂಧು ಬಾಂಧವರು ನಿನ್ನನ್ನು ಆದರಿಸುವರು. ಮತ್ತೆ ಸಾಂಸಾರಿಕ ಸುಖವನ್ನು ಯಥೇಷ್ಟವಾಗಿ ಅನುಭವಿಸಿದ ಬಳಿಕ ದೇವಿಯ ಪಾವನ ಲೋಕದಲ್ಲಿ ನೀನು ವಾಸಿಸುವೆ. ಇದರಲ್ಲಿ ಸಂಶಯವೇ ಇಲ್ಲ. ಭಗವತಿಯ ಉಪಾಸನೆ ಮಾಡದವರು ನರಕಕ್ಕೆ ಹೋಗಬೇಕಾಗುತ್ತದೆ. ರಾಜನೇ, ಅನೇಕ ರೀತಿಯ ರೋಗಗಳಿಂದ ಗ್ರಸ್ತರಾಗಿ ಅವರು ಸಂಸಾರದಲ್ಲಿ ದುಃಖವನ್ನು ಭೋಗಿಸುವರು. ಶತ್ರುಗಳಿಂದ ಸೋಲು ಉಂಟಾಗುತ್ತದೆ. ಪತ್ನಿ ಪುತ್ರರಿಂದ ವಿಯೋಗವಾಗುತ್ತದೆ. ತೃಷ್ಣೆಯು ಸತಾಯಿಸುವುದು. ಅವರು ಬುದ್ಧಿಯಿಂದ ಏನನ್ನು ನಿರ್ಣಯ ಮಾಡಲಾರರು. ಬಿಲ್ವಪತ್ರೆ, ಕರವೀರ, ಕಮಲ, ಸಂಪಿಗೆ ಮೊದಲಾದ ಹೂವುಗಳಿಂದ ಭಗವತಿ ಜಗದಂಬೆಯ ಪೂಜೆ ಮಾಡುವವರಿಗೆ ಅತ್ಯಂತ ಸುಖಿ ಜೀವನ ಅನುಭವಿಸುವ ಸದವಕಾಶ ಪ್ರಾಪ್ತವಾಗುತ್ತದೆ.
ವೇದ ಮಂತ್ರಗಳಿಂದ ದೇವಿಯ ಆರಾಧನೆ ಮಾಡುತ್ತಾ ಭಗವತಿಯ ಭಕ್ತಿಯಲ್ಲಿ ತತ್ಪರರಾಗಿರುವ ಮಾನವರು ಧನ್ಯವಾದಕ್ಕೆ ಪಾತ್ರರಾಗಿ ಈ ಲೋಕದಲ್ಲಿ ಹೇರಳ ಶ್ರೀಮಂತರಾಗಿ ಸಮಸ್ತ ಶುಭಲಕ್ಷಣಗಳ ಭಂಡಾರವೇ ಆಗಿ ರಾಜರ ಶಿರೋಮಣಿಗಳಾಗುತ್ತಾರೆ. ವ್ಯಾಸರು ಹೇಳುತ್ತಾರೆ, ಸಮಾಧಿ, ವೈಶ್ಯ ಮತ್ತು ಸುರಥ ರಾಜ ಬಹಳ ದುಃಖಿತರಾಗಿದ್ದರು. ಸುಮೇಧ ಮುನಿಯ ಮಾತನ್ನು ಕೇಳಿ ಅವರು ತಲೆಬಾಗಿದರು. ಅವರ ರೋಮ ರೋಮಗಳಲ್ಲಿ ನಮ್ರತೆ ತುಂಬಿತ್ತು. ಹರ್ಷದಿಂದ ಕಣ್ಣುಗಳು ಅರಳಿದವು. ಹೃದಯದಲ್ಲಿ ಭಕ್ತಿಯು ಜಾಗೃತವಾಯಿತು. ಮತ್ತೆ ಮಾತನಾಡುವುದರಲ್ಲಿ ಪರಮ ಕುಶಲರಾದ ಅವರಿಬ್ಬರು ಶಾಂತವಾಗಿ ಕೈಜೋಡಿಸಿಕೊಂಡು ಹೇಳತೊಡಗಿದರು. ಪೂಜ್ಯರೇ, ನಿಮ್ಮ ವಾಣಿಯು ನಮ್ಮನ್ನು ಪವಿತ್ರವಾಗಿಸಿತು. ಅನಾಥರಾದ ನಮ್ಮ ಅಂತಃಕರಣದ ತಾಪ ಶಾಂತವಾಯಿತು. ಗಂಗೆಯಿಂದ ಪವಿತ್ರವಾದ ಭಗೀರಥನಂತೆ ನಾವು ಪಾವನರಾದೆವು. ಜಗತ್ತಿನಲ್ಲಿ ಬೇರೆಯವರ ಉಪಕಾರ ಮಾಡುವುದೇ ಸಾಧುಗಳ ಉದ್ದೇಶವಾಗಿದೆ. ಆ ಆತ್ಮಾರಾಮರಾದ ಪುರುಷರಲ್ಲಿ ಯಾವುದೇ ಕೃತ್ರಿಮ ಗುಣಗಳು ಇರುವುದಿಲ್ಲ. ಅವರು ಸಮಸ್ತ ಪ್ರಾಣಿಗಳನ್ನು ಸಹಜವಾಗಿ ಸುಖಿಯಾಗಿಸುತ್ತಾರೆ. ಮಹಾನುಭಾವರೇ, ಪೂರ್ವ ಪುಣ್ಯದ ಪ್ರಸಾದದಿಂದ ನಮಗೆ ನಿಮ್ಮ ಈ ಪವಿತ್ರ ಆಶ್ರಯ ದೊರಕಿತು. ಇದರಲ್ಲಿ ಮಹಾ ದುಃಖವನ್ನು ದೂರಗೊಳಿಸುವ ಯೋಗ್ಯತೆ ಇದೆ. ತಮ್ಮ ಸ್ವಾರ್ಥದಲ್ಲಿ ತತ್ಪರರಾಗಿರುವ ಮಾನವರು ಜಗತ್ತಿನಲ್ಲಿ ಬಹಳಷ್ಟು ಮಂದಿ ಇದ್ದಾರೆ. ನಿಮ್ಮಂತಹ ಪರರಿಗೆ ಉಪಕಾರ ಮಾಡುವುದರಲ್ಲಿ ನಿಪುಣರಾದ ವ್ಯಕ್ತಿಗಳು ಎಲ್ಲಾದರೂ ಯಾರಾದರೂ ಸಿಗುತ್ತಾರಷ್ಟೇ. ಮುನಿವರಿಯರೇ, ನಾವಿಬ್ಬರೂ ಸಂಸಾರದಲ್ಲಿ ಅತ್ಯಂತ ಸಂತಪ್ತರಾಗಿದ್ದೆವು. ನಿಮ್ಮ ಆಶ್ರಮಕ್ಕೆ ಬರುತ್ತಲೇ ನಮ್ಮ ಖೇದವು ದೂರವಾಯಿತು. ತಮ್ಮ ದರ್ಶನ ಮಾತ್ರದಿಂದ ನಮ್ಮ ದುಃಖವು ಕಳೆದು ಹೋಯಿತು. ನಿಮ್ಮ ವಾಣಿಯನ್ನು ಕೇಳಿ ಬಳಿಕ ಈಗ ನಮ್ಮ ಶಾರೀರಿಕ ಮತ್ತು ಮಾನಸಿಕ ತಾಪವು ಶಾಂತವಾಯಿತು. ಬ್ರಾಹ್ಮಣ ಶ್ರೇಷ್ಠರೇ, ತಮ್ಮ ಅಮೃತಮಯ ವಾಣಿಯಿಂದ ನಾವು ಧನ್ಯರು ಮತ್ತು ಕೃತಾರ್ಥರಾದೆವು. ನಿಮ್ಮ ಕೃಪೆಯಿಂದ ನಮ್ಮ ಅಂತಃಕರಣವು ಪವಿತ್ರವಾಯಿತು. ಸಾಧುಗಳೇ, ಈ ಸಂಸಾರ ಸಾಗರದಲ್ಲಿ ಬಳಲಿ ನಾವು ಮುಳುಗುತ್ತಿದ್ದೆವು. ಇದನ್ನು ತಿಳಿದು ನಮ್ಮ ಕೈಯನ್ನು ಹಿಡಿದು ಮಂತ್ರವನ್ನು ಕರುಣಿಸಿ ಉದ್ಧಾರ ಮಾಡಿದಿರಿ. ಈಗ ಕಠಿಣ ತಪಸ್ಸು ಮಾಡಿದ ಬಳಿಕ ಸುಖದಾಯಿನಿ ಭಗವತಿ ಜಗದಂಬೆಯ ಆರಾಧನೆ ಮಾಡಿ ಮತ್ತೆ ನಾವು ನಿಮ್ಮ ದರ್ಶನಕ್ಕೆ ಬರುವೆವು. ನಿಮ್ಮ ಶ್ರೀಮುಖದಿಂದ ದೇವಿಯ ನವಾಕ್ಷರ ಮಂತ್ರವನ್ನು ನಮಗೆ ಉಪದೇಶಿಸಬೇಕು. ಅನಂತರ ವ್ರತದಲ್ಲಿ ತೊಡಗಿ ಉಪವಾಸ ಮಾಡುತ್ತಾ ನಾವು ಆ ಮಂತ್ರವನ್ನು ಜಪಿಸುವೆವು.
ವ್ಯಾಸರು ಹೇಳುತ್ತಾರೆ, ಹೀಗೆ ಸುರಥ ರಾಜನು ಮತ್ತು ಸಮಾಧಿ ವೈಶ್ಯನು ಪ್ರಾರ್ಥಿಸಿದಾಗ ಮುನಿವರ್ಯ ಸುಮೇಧರು ಧ್ಯಾನ ಬೀಜದೊಂದಿಗೆ ನವಾಕ್ಷರ ಮಂತ್ರವನ್ನು ಅವರಿಗೆ ಉಪದೇಶಿಸಿದರು. ಮಂತ್ರವು ದೊರಕಿದಾಗ ಮುನಿಯ ಕುರಿತು ಅವರಿಗೆ ಗುರುನಿಷ್ಠೆ ಉಂಟಾಯಿತು. ಅನಂತರ ಅವರು ಒಂದು ಶ್ರೇಷ್ಠ ನದಿ ತೀರಕ್ಕೆ ಹೋದರು. ಅಲ್ಲಿ ಅವರು ಒಂದು ನಿರ್ಜನ ಏಕಾಂತ ಸ್ಥಳದಲ್ಲಿ ಆಸನವನ್ನು ಸಿದ್ಧಗೊಳಿಸಿ ಸ್ಥಿರಚಿತ್ತರಾಗಿ ಕುಳಿತು ಶಾಂತರಾಗಿ ಜಪದಲ್ಲಿ ತತ್ಪರರಾದರು. 3 ಚರಿತ್ರೆಗಳನ್ನು ಪಾರಾಯಣೆ ಮಾಡುವುದು ಅವರ ನಿತ್ಯ ನಿಯಮವಾಗಿತ್ತು. ಹೀಗೆ ಧ್ಯಾನ ಮಾಡುತ್ತಾ ಅವರು 1 ತಿಂಗಳು ಕಳೆದರು. ಅನಂತರ ಭಗವತಿಯ ಚರಣ ಕಮಲಗಳಲ್ಲಿ ಅವರಿಗೆ ಅಪಾರ ಶ್ರದ್ಧೆಯುಂಟಾಯಿತು. ಅವರ ಬುದ್ಧಿಯಲ್ಲಿ ಯಾವುದೇ ಸಂಕಲ್ಪ ವಿಕಲ್ಪಗಳು ಉಳಿಯಲಿಲ್ಲ. ಸುಮೇಧ ಮುನಿಗಳು ದೊಡ್ಡ ಮಹಾತ್ಮರಿದ್ದರು. ಕೆಲವೊಮ್ಮೆ ಸುರಥ ಸಮಾಧಿಯರು ಅವರ ಬಳಿಗೆ ಹೋಗಿ ಚರಣಗಳಿಗೆ ತಲೆಬಾಗಿ ಮರಳುತ್ತಿದ್ದರು. ಮತ್ತೆ ಧ್ಯಾನಕ್ಕೆ ಕುಳಿತು ಬಿಡುತ್ತಿದ್ದರು. ಅವರಿಗೆ ಬೇರೆ ಕಾರ್ಯವೇ ಇರಲಿಲ್ಲ. ದೇವಿಯ ಧ್ಯಾನದಲ್ಲಿ ನಿರಂತರ ತೊಡಗಿ ಸದಾ ಮಂತ್ರವನ್ನು ಜಪ ಮಾಡುತ್ತಿದ್ದರು. ರಾಜನೇ, ಹೀಗೆ ತಪಸ್ಸು ಮಾಡುತ್ತಾ 1 ವರ್ಷ ಪೂರ್ಣವಾಯಿತು. ಇಷ್ಟರವರೆಗೆ ಅವರು ಕೇವಲ ಹಣ್ಣುಗಳನ್ನು ತಿನ್ನುತ್ತಿದ್ದರು. ಆದರೆ ಈಗ ಅವರು ಫಲಗಳನ್ನು ಬಿಟ್ಟು ಕೇವಲ ಒಣಗಿದ ಎಲೆಗಳನ್ನು ತಿನ್ನತೊಡಗಿದರು. ಹೀಗೆ ಒಣಗಿದ ಎಲೆಗಳನ್ನು ತಿಂದು ಅವರು 1 ವರ್ಷ ತಪಸ್ಸು ಮಾಡಿದರು. ಅವರು ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಜಪ ಮತ್ತು ಧ್ಯಾನದಲ್ಲಿ ಸಂಲಗ್ನರಾಗಿದ್ದರು. 2 ವರ್ಷದ ಅವಧಿ ಪೂರ್ಣವಾದಾಗ ಒಮ್ಮೆ ಸ್ವಪ್ನದಲ್ಲಿ ಭಗವತಿ ಜಗದಂಬೆಯ ಮನೋಹರ ದರ್ಶನ ಅವರಿಗೆ ಉಂಟಾಯಿತು. ಭಗವತಿ ಜಗದಂಬೆಯು ಕೆಂಪಾದ ಸೀರೆಯನ್ನು ಉಟ್ಟಿದ್ದಳು. ಸರ್ವಾಂಗವು ಸುಂದರ ಆಭೂಷಣಗಳಿಂದ ವಿಭೂಷಿತಳಾಗಿದ್ದಳು. ಸ್ವಪ್ನದಲ್ಲಿ ದೇವಿಯ ದರ್ಶನ ಪಡೆದು ಸುರಥ ರಾಜನಿಗೆ ಮತ್ತು ಸಮಾಧಿಯರ ಮನಸ್ಸಿನಲ್ಲಿ ಪ್ರೀತಿಯು ಉಕ್ಕಿತು. ಈಗ ಅವರು ನಿರ್ಜಲರಾಗಿ ತಪಸ್ಸನ್ನು ಮಾಡತೊಡಗಿದರು. ಮೂರನೆಯ ವರ್ಷವೂ ಹೀಗೆಯೇ ಕಳೆದು ಹೋಯಿತು. ಹೀಗೆ 3 ವರ್ಷಗಳವರೆಗೆ ತಪಸ್ಸು ಮಾಡಿದ ಬಳಿಕ ಇಬ್ಬರಿಗೂ ಭಗವತಿ ಜಗದಂಬೆಯ ಸಾಕ್ಷಾತ್ ದರ್ಶನದ ಕುರಿತು ಉತ್ಕಂಠತೆ ಉಂಟಾಯಿತು. ದೇವಿಯ ಪ್ರತ್ಯಕ್ಷ ದರ್ಶನವೇ ಮನುಷ್ಯರಿಗೆ ಶಾಂತಿಯನ್ನು ಕರುಣಿಸುವುದಾಗಿದೆ. ನಮಗೆ ಅದು ದೊರೆಯದಿದ್ದರೆ ನಾವು ಅತ್ಯಂತ ದುಃಖಿತರಾಗಿ ಶರೀರವನ್ನು ತ್ಯಾಗ ಮಾಡುವೆವು. ಹೀಗೆ ನಿಶ್ಚಯ ಮಾಡಿ ಕಠಿಣ ತಪಸ್ಸನ್ನು ಮಾಡಿದ ಮೇಲೆ ಭಗವತಿಯು ಸರಾಜ, ಸುರಥ ಮತ್ತು ಸಮಾಧಿಯರಿಗೆ ಪ್ರತ್ಯಕ್ಷ ದರ್ಶನವನ್ನಿತ್ತಳು. ಆಗ ಅವರು ಅತ್ಯಂತ ದುಃಖಿತರಾಗಿದ್ದರು. ಪ್ರೀತಿಯಿಂದಾಗಿ ಅವರ ಚಿತ್ತವು ವಿಕ್ಷಿಪ್ತದಂತೆ ಆಗಿತ್ತು. ದೇವಿಯು ಹೇಳಿದಳು, ರಾಜನೇ, ನಿಮ್ಮ ಮನಸ್ಸಿನಲ್ಲಿ ಪಡೆಯುವ ಇಚ್ಛೆಯುಳ್ಳ ವರವನ್ನು ಕೇಳಿರಿ. ನಾನು ನಿಮ್ಮ ತಪಸ್ಸಿನಿಂದ ಸಂತುಷ್ಟಳಾಗಿರುವೆ. ನೀವು ನನ್ನ ಭಕ್ತರಾಗಿದ್ದೀರಿ ಎಂಬುದು ನನಗೆ ತಿಳಿದಿದೆ.
ನಂತರ ದೇವಿಯು ಸಮಾಧಿ ವೈಶ್ಯನಲ್ಲಿ ಹೇಳಿದಳು, ಮಹಾಮತೆ, ನಾನು ಪ್ರಸನ್ನಳಾಗಿರುವೆನು. ನಿನ್ನ ಮನಸ್ಸಿನಲ್ಲಿ ಯಾವ ಅಭಿಲಾಷೆಯಿದೆ ಹೇಳು, ನಾನು ಈಗಲೇ ಅದನ್ನು ಪೂರ್ಣಗೊಳಿಸುವೆನು. ವ್ಯಾಸರು ಹೇಳುತ್ತಾರೆ, ದೇವಿಯ ಮಾತನ್ನು ಕೇಳಿ ಸುರಥ ರಾಜನ ಸರ್ವಾಂಗವು ಪ್ರಸನ್ನತೆಯಿಂದ ಪುಳಕಗೊಂಡಿತು. ಅವನು ಹೇಳಿದನು, ಈಗ ನೀನು ಬಲವಂತವಾಗಿ ನನ್ನ ಶತ್ರುಗಳನ್ನು ವಧಿಸಿ ನನ್ನ ರಾಜ್ಯವನ್ನು ಮರಳಿಸಿಕೊಡುವ ಕೃಪೆ ಮಾಡಬೇಕು. ಆಗ ದೇವಿಯು, ರಾಜನೇ, ನೀನು ಈಗ ಮನೆಗೆ ಮರಳಿ ಹೋಗು. ನಿನ್ನ ಶತ್ರುಗಳ ಶಕ್ತಿಯು ಮುಗಿದು ಹೋಗಿದೆ. ಈಗ ಅವರು ಪರಾಜಿತರಾಗಿ ಓಡಿ ಹೋಗುವರು. ನಿನ್ನ ಮಂತ್ರಿಗಳು ಬಂದು ಕಾಲಿಗೆರಗುವರು. ಮಹಾನುಭಾವನೆ, ನೀನು ನಿನ್ನ ನಗರಕ್ಕೆ ಹೋಗಿ ಸುಖವಾಗಿ ರಾಜ್ಯವನ್ನಾಳು. 10,000 ವರ್ಷಗಳವರೆಗೆ ಅಖಿಲ ಭೂಮಂಡಲವನ್ನು ಆಳಿದ ಬಳಿಕ ನಿನ್ನ ಈ ಶರೀರವು ಶಾಂತವಾಗುವುದು. ಅನಂತರ ಸೂರ್ಯನಲ್ಲಿ ಉತ್ಪನ್ನನಾಗಿ ನೀನು ಮನುವಿನ ಪದವಿಯನ್ನು ಪಡೆಯುವೆ ಎಂದು ರಾಜನಲ್ಲಿ ಹೇಳಿದಳು. ವ್ಯಾಸರು ಹೇಳುತ್ತಾರೆ, ಆಗ ಪುಣ್ಯಾತ್ಮ ವೈಶ್ಯನು ಕೈಜೋಡಿಸಿಕೊಂಡು ದೇವಿಯಲ್ಲಿ ಇಂತೆಂದನು, ಈಗ ಮನೆ, ಪತ್ನಿ, ಸಂಪತ್ತು ಇವುಗಳಿಂದ ನನಗೆ ಯಾವ ಪ್ರಯೋಜನವೂ ಇಲ್ಲ. ಇವೆಲ್ಲವೂ ಮೋಸ ಮಾಡುವವು. ಸ್ವಪ್ನದಂತೆ ಇವುಗಳ ನಶ್ವರತೆ ಸ್ಪಷ್ಟವಾಗಿದೆ. ಮಾತೆಯೇ, ನನಗಾದರೂ ನೀನು ಬಂಧನದಿಂದ ಬಿಡುಗಡೆಗೊಳಿಸುವ ವಿಶುದ್ಧ ಜ್ಞಾನವನ್ನು ಕರುಣಿಸುವ ಕೃಪೆ ಮಾಡು. ಈ ಜಗತ್ತು ಅಸಾರವಾಗಿದೆ. ಮೂರ್ಖರು ಪಾಮರರು ಮಾತ್ರ ಇದರಿಂದ ಮೋಸ ಹೋಗುತ್ತಾರೆ. ಅದಕ್ಕಾಗಿ ಉದ್ಧಾರವಾಗಬೇಕೆಂದು ಬಯಸುವ ಪಂಡಿತರ ಮನಸ್ಸು ಈ ಸಂಸಾರದಿಂದ ವಿರಾಗ ಪಡೆಯುತ್ತದೆ. ವ್ಯಾಸರು ಹೇಳುತ್ತಾರೆ, ಸಮಾಧಿ ವೈಶ್ಯನು ಭಗವತಿ ಮಹಾಮಾಯೆಯ ಎದುರಿಗೆ ನಿಂತು ತನ್ನ ಮನೋರಥವನ್ನು ಪ್ರಕಟಪಡಿಸಿದನು. ಅವನ ಮಾತನ್ನು ಕೇಳಿ ಭಗವತಿಯು, ವೈಶ್ಯವರ್ಯನೇ, ನಿನಗೆ ಅವಶ್ಯವಾಗಿ ಜ್ಞಾನ ಉಂಟಾಗುವುದು ಎಂದು ಆಶೀರ್ವದಿಸಿದಳು. ಸುರಥ ರಾಜನಿಗೆ ಮತ್ತು ಸಮಾಧಿ ವೈಶ್ಯನಿಗೆ ಹೀಗೆ ವರವನ್ನು ಕೊಟ್ಟು ದೇವಿಯು ಅಲ್ಲೇ ಅಂತರ್ಧಾನವಾದಳು. ಭಗವತಿಯು ಕಣ್ಮರೆಯಾದಾಗ ಮಹಾರಾಜ ಸುರಥನು ಸುಮೇಧ ಮುನಿಗಳಿಗೆ ಪ್ರಣಾಮ ಮಾಡಿದನು. ಅನಂತರ ಕುದುರೆಯನ್ನು ಹತ್ತಿ ರಾಜಧಾನಿಯ ಕಡೆಗೆ ಹೊರಡಬೇಕೆಂದಾಗಲೇ ಅವನ ಕೆಲವು ಮಂತ್ರಿಗಳು ಮತ್ತು ಪ್ರಜಾಜನರು ಅಲ್ಲಿಗೆ ಬಂದು ಕೈಜೋಡಿಸಿಕೊಂಡು ಮುಂದೆ ನಿಂತರು. ಅವರು ನಮ್ರತೆಯಿಂದ ವಂದಿಸಿ ನುಡಿಯತೊಡಗಿದರು. ಮಹಾರಾಜರೇ, ನಿಮ್ಮ ಸಮಸ್ತ ಶತ್ರುಗಳು ಪಾಪಿಗಳಾದ ಕಾರಣ ಸಂಗ್ರಾಮದಲ್ಲಿ ಅಳಿದು ಹೋದರು. ಈಗ ನೀವು ನಗರಕ್ಕೆ ಆಗಮಿಸಿ ನಿಮ್ಮ ನಿಷ್ಕಂಟಕ ರಾಜ್ಯವನ್ನು ಅನುಭವಿಸಿರಿ. ಈ ಶುಭ ಸಮಾಚಾರವನ್ನು ಪಡೆದು ರಾಜನು ಮುನಿಗಳಿಗೆ ಪ್ರಣಾಮ ಮಾಡಿದನು. ಅವರಿಂದ ಅಪ್ಪಣೆ ಪಡೆದು ಮಂತ್ರಿಗಳೊಂದಿಗೆ ಹೊರಟು ಶೀಘ್ರವಾಗಿ ತನ್ನ ರಾಜಧಾನಿಗೆ ತಲುಪಿದನು. ಪತ್ನಿ ಮತ್ತು ಬಂಧು ಬಾಂಧವರೊಂದಿಗೆ ಹಿಂದಿನಂತೆ ಸಂಬಂಧ ಬೆಳೆಯಿತು. ವೈಶ್ಯನು ಕೂಡ ಪರಮ ಜ್ಞಾನಿಯಾದನು. ಅವನ ಮನಸ್ಸಿನಲ್ಲಿ ಪೂರ್ಣ ವಿರಕ್ತಿ ಉಂಟಾಗಿತ್ತು. ಅವನು ಜಗತ್ತಿನ ಜಂಜಡದಿಂದ ಬಿಡುಗಡೆ ಹೊಂದಿ ಜ್ಞಾನಮಯ ಜೀವನವನ್ನು ಕಳೆಯತೊಡಗಿದನು.
ಭಗವತಿಯ ಚರಿತ್ರೆಗಳನ್ನು ಕೊಂಡಾಡುತ್ತಾ ತೀರ್ಥಗಳಲ್ಲಿ ಸಂಚರಿಸತೊಡಗಿದನು. ಹೀಗೆ ಭಗವತಿ ಜಗದಂಬೆಯ ಪರಮಾದ್ಭುತ ಚರಿತ್ರವನ್ನು ನಾನು ವರ್ಣಿಸಿರುವೆ. ದೇವಿಯ ಆರಾಧನೆಯಿಂದ ಸುರಥ ರಾಜನಿಗೆ ಮತ್ತು ಸಮಾಧಿ ವೈಶ್ಯನಿಗೆ ಉಚಿತವಾದ ಫಲವು ದೊರಕಿದ ಈ ಕಥೆ ಸ್ಪಷ್ಟವಾಗಿದೆ. ಈ ಉಪಾಖ್ಯಾನದಲ್ಲಿ ದೈತ್ಯರ ವಧೆ ಮತ್ತು ದೇವಿಯ ಪರಮ ಪವಿತ್ರ ಅವತಾರದ ವರ್ಣನೆಯಿದೆ. ಹೀಗೆ ಭಕ್ತರಿಗೆ ಅಭಯವನ್ನು ಕರುಣಿಸುವ ದೇವಿಯು ಪ್ರಕಟಳಾದಳು. ಈ ಉತ್ತಮ ಪ್ರಸಂಗವನ್ನು ನಿರಂತರ ಕೇಳುವವನಿಗೆ ಸಾಂಸಾರಿಕ ಅದ್ಭುತ ಸುಖಗಳು ದೊರೆಯುವುದು ಸರ್ವಥಾ ಸತ್ಯವಾದ ಮಾತಾಗಿದೆ. ಅಂದರೆ ಸಾಂಸಾರಿಕ ಅದ್ಭುತ ಸುಖಗಳು ದೊರೆಯುವುದು ಸರ್ವಥಾ ಸತ್ಯವಾದ ಮಾತಾಗಿದೆ. ಈ ಅತ್ಯಂತ ಅಲೌಕಿಕ ಪವಿತ್ರ ಉಪಾಖ್ಯಾನವನ್ನು ಕೇಳುವುದರಿಂದ ಜ್ಞಾನ, ಮೋಕ್ಷ, ಯಶ, ಸುಖ ಇವು ಸುಲಭವಾಗುತ್ತವೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಮನುಷ್ಯರ ಸಂಪೂರ್ಣ ಮನೋರಥಗಳನ್ನು ಪೂರ್ಣಗೊಳಿಸುವ ಈ ಕಥೆಯು ಸಮಸ್ತ ಧರ್ಮಗಳಿಂದ ಓತಪ್ರೋತವಾಗಿದೆ. ಇದು ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳ ಪರಮ ಕಾರಣವೆಂದು ತಿಳಿಯಲಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಸತ್ಯವತಿ ನಂದನ ವ್ಯಾಸರು ಸಮಸ್ತ ಅರ್ಥ ತತ್ವಗಳ ಪೂರ್ಣ ತಿಳುವಳಿಕಸ್ಥರಾಗಿದ್ದರು. ಜನಮೇಜಯ ರಾಜರು ಪ್ರಶ್ನಿಸಿದಾಗ ಅವರು ಈ ದಿವ್ಯ ಸಂಹಿತೆಯನ್ನು ಉದ್ಘಾಟಿಸಿರುವರು. ಮಹಾನುಭಾವರಾದ ವ್ಯಾಸರು ಬಹಳ ದಯಾಳುಗಳಾಗಿದ್ದರು. ಅವರ ಪ್ರವಚನದಲ್ಲಿ ಶುಂಭನ ವಧೆಗೆ ಸಂಬಂಧಿಸಿದ ಭಗವತಿ ಚಂಡಿಕೆಯ ಚರಿತ್ರೆಯು ಸ್ಪಷ್ಟವಾಯಿತು. ಮುನಿಗಳಿರ, ಈ ಪುರಾಣಗಳ ಈ ಸಾರವಾದ ಮಾತನ್ನು ನಿಮಗೆ ತಿಳಿಸಿರುವೆನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.